ಹಿಂದಿನ ಭಾಗದಲ್ಲಿ ಕಾವ್ಯ ಚಿಕ್ಕಲ್ಲಿಂದನೂ ತುಂಬಾನೇ ಹಠ ಮಾಡ್ತಾ ಇರ್ತಾಳೆ. ಅವಳು ಚಿಕ್ಕಲ್ಲಿರುವಾಗ ಅಲ್ದೇನೆ ದೊಡ್ಡ ಆದ್ಮೇಲೂ ಕೂಡ ತನಗಿಷ್ಟಪಟ್ಟಿದ್ದು ಬೇಕು ಅಂತ ತಂದೆ ತಾಯಿ ಹತ್ರ ಹಠ ಮಾಡಿ ತಗೊಳ್ತಾ ಇರ್ತಾಳೆ. ಇವಾಗ ಇಂಜಿನಿಯರಿಂಗ್ ಮಾಡಬೇಕು, ಅದು ಹೈ ಸ್ಟ್ಯಾಂಡರ್ಡ್ ಇರೋ ಕಾಲೇಜ್ನಲ್ಲೇ ಮಾಡಬೇಕು ಅಂತ ಹಠ ಹಿಡಿದಿದ್ದಾಳೆ. ಮುಂದೆ ಏನಾಗುತ್ತೆ? ಭಾಗ್ಯ ಮತ್ತೆ ಬಸವರಾಜ್ ತನ್ನ ಮಗಳ ಆಸೆನ ಪೂರೈಸ್ತಾರಾ ಅಥವಾ ಮಗಳಿಗೆ ಹೇಗಾದ್ರೂ ಮಾಡಿ ಕನ್ವಿನ್ಸ್ ಮಾಡ್ತಾರಾ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನನ್ನ ಹಾಗೆ ಹಠಮಾರಿಗಳ ಕತೆ ಮುಂದೆ ಏನಾಗುತ್ತೆ, ಜೀವನದಲ್ಲಿ ಎಂತೆಂಥ ಸಂಕಷ್ಟಕ್ಕೆ ಸಿಕ್ಕಾಕೋತೀವಿ ಅನ್ನೋದನ್ನ ನೆಕ್ಸ್ಟ್ ನೋಡಬೇಕು ಅಂದ್ರೆ ಅದಕ್ಕಿಂತ ಮೊದಲು ನಮ್ಮ ಯೂಟ್ಯೂಬ್ ಚಾನಲ್ನ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಒಂದು ಲೈಕ್ ಮಾಡಿ. ಲೇ ಕಾವ್ಯ, ನಾನು ನೆಕ್ಸ್ಟು ಇಂಜಿನಿಯರಿಂಗ್ ಮಾಡಬೇಕು ಅನ್ಕೊಂಡಿದ್ದೀನಿ, ಅದು ಅಬ್ರಾಡಲ್ಲಿ ಕಣೆ. ನೀನೇನೆ ಮಾಡ್ತೀಯಾ? ರಿಸಲ್ಟ್ ಕೂಡ ಚೆನ್ನಾಗಿದೆ ಅನ್ಸುತ್ತೆ. ಏನು ಮಾಡಬೇಕು ಅನ್ಕೊಂಡಿದ್ಯಾ? ಏನು ಅಬ್ರಾಡ್ನಲ್ಲ? ವಾವ್, ಅಲ್ಲೆಲ್ಲ ಚೆನ್ನಾಗಿರತ್ತೆ ಅಲ್ವೇನೆ? ಇಲ್ಲಿ ಹಾಗೆ ತುಂಬ ಹಳ್ಳಿನೂ ಇರಲ್ಲ, ಫುಲ್ ಸಿಟಿ, ಆರಾಮಾಗಿ ನಮ್ಗಿಷ್ಟ ಬಂದಾಗಿರ್ಬೋದಲ್ವಾ? ಹೌದು ಕಣೆ ಕಾವ್ಯ, ಅದಕ್ಕೆ ನಾನು ಆ ಕಡೆನೇ ಹೋಗ್ಬಿಡ್ತೀನಿ. ಅಪ್ಪ ಅಮ್ಮನೂ ಅಲ್ಲೇ ಇರೋದಲ್ವಾ? ಇಷ್ಟು ದಿನ ಆದರೆ ಇಲ್ಲಿ ರಿಲೇಟಿವ್ ಮನೇಲಿದ್ದೆ, ಬಟ್ ಇನ್ಮೇಲೆ ಇರೋದಕ್ಕಾಗಲ್ಲ. ನೆಕ್ಸ್ಟು ಅಪ್ಪ ಅಮ್ಮನ ಜೊತೆ ಅಲ್ಲೇ ಸೆಟ್ಲ್ ಆಗ್ತೀನಿ. ನೀನು ಬಾರೆ ನನ್ನ ಜೊತೆಗೆ, ಅಲ್ಲಿ ಚೆನ್ನಾಗಿರುತ್ತೆ, ಎಜುಕೇಶನ್ ಕೂಡ ಚೆನ್ನಾಗಿರುತ್ತೆ. ಹೌದಲ್ವೇನೆ, ಅಲ್ಲಿ ಎಜುಕೇಶನ್ ತುಂಬಾನೇ ಚೆನ್ನಾಗಿರುತ್ತೆ. ಸ್ಟ್ಯಾಂಡರ್ಡ್ ಏರಿಯಾ ಬೇರೆ, ಕಾಲೇಜ್ ಕೂಡ ತುಂಬಾ ಸ್ಟ್ಯಾಂಡರ್ಡ್ ಆಗಿರುತ್ತೆ. ನಾನು ಅನ್ಕೊಳ್ತೀನಿ ಅಲ್ಲೇ ಮಾಡಬೇಕು ಅಂತ. ನೋಡೋಣ, ಮನೇಲಿ ಒಂದ್ಸಾರಿ ಕೇಳಿ ನೋಡ್ತೀನಿ. ನಾನು ಕೇಳಿದ್ರೆ ಅಪ್ಪ ಅಮ್ಮ ಇಬ್ರು ಒಪ್ಕೊಂಡೇ ಒಪ್ಕೋತಾಳೆ, ಇಲ್ಲ ಅಂತ ಹೇಳೋದೇ ಇಲ್ಲ ಕಣೆ. ನಿನ್ ಜೊತೆ ನಾನು ಬರ್ತೀನಿ, ಕರ್ಕೊಂಡೋಗೋ ಆಯ್ತಾ? <laughs> ಏನ್ ಮಾತಾಡ್ತಿದೀಯ ಕಾವ್ಯ ನೀನು? ನಮ್ಮ ಅಪ್ಪ ಅಮ್ಮ ಆದ್ರೆ ಬಿಲಿಯನರು, ಅವ್ರ ಹತ್ರ ಅಷ್ಟೆಲ್ಲ ದುಡ್ಡಿರುತ್ತೆ, ಹಾಗಾಗಿ ನನ್ನನ್ನ ಅಬ್ರಾಡಲ್ಲೂ ಓದಿಸ್ತಾರೆ, ಇನ್ನೊಂದ್ರಲ್ಲೂ ಓದಿಸ್ತಾರೆ. ಆದ್ರೆ ನಿಮ್ಮಪ್ಪ ಹಾಗ ಇರೋದ್ರಲ್ಲೇ ಹೇಗೋ ಅಡ್ಜಸ್ಟ್ ಮಾಡಿ ನಿನ್ನನ್ನ ಓದಿಸ್ತಾ ಇರೋದು. ನೀನ್ ನೋಡಿದ್ರೆ ನನ್ ಜೊತೆ ಅಲ್ಲಿಗೆ ಬರ್ತೀನಿ ಅಂತಿದ್ಯಲ್ಲ, ಸುಮ್ನೆ ಕನ್ಸ್ ಕಾಣ್ಬೇಡ, ಬಿಟ್ಟು ಬೇರೆ ಏನಾದ್ರೂ ಇದ್ರೆ ನೋಡು. ಶ್ರಾವ್ಯ, ಏನ್ ಮಾತಾಡ್ತಿದ್ಯಾ ಅಂದ್ರೆ ನಿನ್ ಮಾತಿನ ಅರ್ಥ ಏನು? ಅಬ್ರಾಡ್ನಲ್ಲಿ ನನಗ್ ಓದೋ ಯೋಗ್ಯತೆ ಇಲ್ಲ ಅಂತನಾ? ಅಯ್ಯಯ್ಯೋ ಕಾವ್ಯ, ನಾನು ಹಾಗೆ ಹೇಳಿಲ್ಲ ಕಣೆ. ನಿಮ್ಮಪ್ಪ ಅಮ್ಮಂಗೆ ಅಷ್ಟೆಲ್ಲ ದುಡ್ಡು ಕಟ್ಟೋದಕ್ಕೆ, ಡೊನೇಷನ್ ಕಟ್ಟೋದಕ್ಕೆ ಎಲ್ಲಾಗತ್ತೆ ನೋಡು. ನೀನು ಸುಮ್ಮನೆ ಹಠ ಮಾಡಿ ಪಾಪ ಅವ್ರಿಗೆ ಯಾಕೆ ತೊಂದರೆ ಮಾಡ್ತೀಯ ಅಂತ ಅಷ್ಟೇ. ನೋಡು, ನನ್ನ ಅಪ್ಪ ಅಮ್ಮಂಗೆ ಕಷ್ಟ ಆಗುತ್ತೋ ಬಿಡುತ್ತೋ ಅನ್ನೋದು ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಅವರಿಗೆ ನಾನಂದ್ರೆ ಪ್ರಾಣ, ನನ್ಗೋಸ್ಕರ ಏನ್ ಬೇಕಾದ್ರೂ ಮಾಡ್ತಾರೆ. ನೋಡ್ತಾ ಇರು, ನೀನ್ ಹೋಗಿರೋ ಅಬ್ರಾಡ್ನಲ್ಲೇ ನಾನು ಓದ್ತೀನಿ. <laughs> ಕಾವ್ಯ, ಏನೇ ಕನ್ಸ್ ಕಾಣ್ತಾ ಇದೀಯಾ ನೀನು? ಅಬ್ರಾಡ್ ಏನ್ ಇಲ್ಲೇ ಇದೆ ಅನ್ಕೊಂಡಿದ್ಯಾ? ಸರಿ, ಹಾಗಾದ್ರೆ ಒಂದ್ ಕೆಲಸ ಮಾಡೋಣ. ನೀನು ಅಲ್ಲಿವರೆಗೂ ಬರೋ ಅವಶ್ಯಕತೆ ಏನಿಲ್ಲ. ನಾನೇ ಹೇಗೋ ಇಲ್ಲಿವರೆಗೂ ಇಲ್ಲೇ ಓದಿದ್ದೀನಿ. ಇನ್ನ ಇಂಜಿನಿಯರಿಂಗ್ ಒಂದು ಇಲ್ಲೇ ಮುಗಿಸ್ಬಿಟ್ಟೆ ಅಬ್ರಾಡಿಗೆ ಸೆಟ್ಲ್ ಆಗ್ತೀನಿ. ಇಂಜಿನಿಯರಿಂಗು ಯಾವ್ದಾದ್ರು ಸ್ಟ್ಯಾಂಡರ್ಡ್ ಆಗಿರೋ ಕಾಲೇಜಿಗೆ ಸೇರ್ಕೋತೀನಿ. ನೀನು ಆದ್ರೆ ನಿಮ್ಮ ಅಪ್ಪ ಅಮ್ಮನ ಒಪ್ಸಿ ಆ ಕಾಲೇಜಿಗೆ ಬಂದು ಜಾಯಿನ್ ಆಗು ನೋಡೋಣ. ಅದೇ ಹೇಳ್ತಿದ್ಯಲ್ಲ, ನಾನು ಯಾವ ಕಾಲೇಜಿಗೆ ಸೇರ್ಕೋತೀನೋ ಅದೇ ಕಾಲೇಜಿಗೆ ನೀನು ಬಂದು ಸೇರ್ಕೋತೀಯಾ ಅಂತ ನೋಡೋಣ.
ನೋಡ್ತಾ ಇರು, ನೀನ್ ಯಾವ ಕಾಲೇಜಿಗೆ ಸೇರ್ಕೊಂಡಿರ್ತೀಯೋ ಅದೇ ಕಾಲೇಜಿಗೆ ನನ್ನಪ್ಪನೇ ಕರ್ಕೊಂಡು ಬಂದು ಸೇರಿಸ್ತಾರೆ. ಹೌದೌದು, ಸೇರಿಸ್ತಾರೆ ಸೇರಿಸ್ತಾರೆ. ಏನೋ ಕನ್ಸ್ ಕಾಣ್ತಿದ್ದಾಳೆ. ನನ್ನ ಸ್ಟ್ಯಾಂಡರ್ಡಲ್ಲಿ, ಇವಳು ಸ್ಟ್ಯಾಂಡರ್ಡಲ್ಲಿ. ಇವಳು ಆಫ್ಟರ್ ಆಲ್ ಮಿಡ್ಲ್ ಕ್ಲಾಸ್ ಲೈಫ್ನ ಲೀಡ್ ಮಾಡ್ತಾ ಇರೋಳು, ಇವಳು ನನ್ನ ಬಿಲಿಯನ್ ಲೈಫ್ಗೆ ಬರ್ತಾಳ? ಛೇ, ಸುಮ್ಮನೆ ಏನೇನೋ ಮಾತಾಡ್ಬಿಟ್ಟು ಹೋದ್ಲು. ಕಾಲೇಜು ಸ್ಕೂಲು ಅಂದಾಗ ಏನೋ ಒಂದು ಮಾತು ಬರುತ್ತೆ. ಗೇಲಿ ಮಾಡೋದಾಗಿರ್ಬೋದು ಅಥವಾ ಸವಾಲು ಹಾಕೋದಾಗಿರ್ಬೋದು ಅಥವಾ ಇನ್ಯಾವುದಾದ್ರೂ. ಹಾಗೆ ಶ್ರಾವ್ಯ ಮತ್ತು ಕಾವ್ಯ ನಡುವೆನೂ ಬರುತ್ತೆ. ಕಾವ್ಯ ಮೊದಲೇ ಹಠಮಾರಿ, ತನ್ಗೇನಾದ್ರೂ ಬೇಕು ಅಂದರೆ ಪಡ್ಕೊಳ್ದೆ ಬಿಡೋಳೆ ಅಲ್ಲ. ಇವಾಗ ಶ್ರಾವ್ಯನ ಮೇಲೆ ಸವಾಲ್ ಹಾಕಿ ಹೋಗಿದ್ದಾಳೆ. ಏನು ಕಾವ್ಯ, ಏನ್ ಹೇಳ್ತಿದ್ಯಾ? ಜಾನ್ಸ್ ಇಂಜಿನಿಯರಿಂಗ್ ಕಾಲೇಜಾ? ಅದು ಈ ಸಿಟಿಲೇ ದೊಡ್ಡ ಕಾಲೇಜು. ಅದರಲ್ಲಿ ನಮ್ಮಂಥವ್ರೆಲ್ಲ ಹೇಗಮ್ಮ ಓದೋದಕ್ಕಾಗತ್ತೆ? ನಿನ್ಗೇನಾಗಿದೆ? ಅಯ್ಯೋ ಅಮ್ಮ, ಅದು ಎಷ್ಟು ದೊಡ್ಡ ಕಾಲೇಜ್ ಆದ್ರೆ ನನ್ಗೇನು, ನಾನು ಓದ್ತೀನಿ. ನಿನಗೆ ಗೊತ್ತು ತಾನೇ ನಾನು ಓದೋದ್ರಲ್ಲಿ ಎಷ್ಟು ಫಾಸ್ಟ್ ಇದ್ದೀನಿ ಅಂತ. ಯಾವತ್ತಾದ್ರೂ ಫೈಲ್ ಮಾಡ್ಕೊಂಡಿದ್ದೀನಾ? ಎಲ್ಲ ಸಬ್ಜೆಕ್ಟು ಡಿಸ್ಟಿಂಕ್ಷನ್ ಅಲ್ಲೇ ಬಂದಿದೆ. ಹಾಗಿರುವಾಗ ನೀನ್ ಯಾಕೆ ಚಿಂತೆ ಮಾಡ್ತೀಯಾ? ನೀನು ಡೊನೇಷನ್ ಒಂದು ಕಟ್ಟಿದ್ರೆ ಸಾಕು, ಓದೋದ್ರ ಬಗ್ಗೆ ನೀನೇನ್ ತಲೆ ಕೆಡ್ಸ್ಕೋಬೇಡ, ನಾನು ಆರಾಮಾಗಿ ಓದ್ಕೊಂಡು ಹೋಗ್ತೀನಿ. ಕಾವ್ಯ, ನಿನ್ಗೇನ್ ತಲೆ ಕೆಟ್ಟಿದ್ಯಾನೆ? ಆ ಕಾಲೇಜಲ್ಲಿ 1 ಇಯರಿಗೆ ಜಾಯಿನ್ ಆಗೋದಕ್ಕೆ 10 ಲಕ್ಷ ಕಟ್ಟಬೇಕು. ಅದು ಇದು ಅಂತ PG, hostel, ಮತ್ತೆ ಪ್ರಾಜೆಕ್ಟು, ಮತ್ತೆ ಇನ್ನು ಏನೇನೋ ಏನೇನೋ ಅಂತ ಒಂದು ವರ್ಷಕ್ಕೇನೆ ಅರ್ಧ ಕೋಟಿ ಖರ್ಚು ಮಾಡಬೇಕು. ಅಂತ ದೊಡ್ಡ ಕಾಲೇಜಲ್ಲಿ ಓದೋ ನೆಸೆಸಿಟಿ ಏನಿದೆ ನೋಡು. ನಿನ್ನ ಅಪ್ಪಂಗೆ ಅಷ್ಟೆಲ್ಲ ಖರ್ಚು ಮಾಡೋದಕ್ಕಾಗಲ್ಲ. ನಾನು ಹೇಳೋದನ್ನ ಅರ್ಥ ಮಾಡ್ಕೊ. ಸುಮ್ಮನೆ ನಾವು ಸೇರ್ಸಿದ ಕಾಲೇಜಿಗೆ ಸೇರ್ಕೊ. ಆಗಲ್ಲ ಅಮ್ಮ, ನಾನು ಓದೋದಾದ್ರೆ ಅದೇ ಕಾಲೇಜಲ್ಲೇ ಓದೋದು. ನೀವು ಸೇರ್ಸೋ ಕಾಲೇಜೆಲ್ಲ ಹೇಗಿರುತ್ತೆ ಅಂತ ನನಗೆ ಗೊತ್ತಿಲ್ಲ. ಟಾಪ್ ಲಿಸ್ಟಲ್ಲಿ ಹುಡ್ಕಿದ್ರೆ ಲಾಸ್ಟ್ ಎಂಡಿಂಗ್ ಅಲ್ಲಿ ಇರ್ತವೆ. ಅಂತ ಕಾಲೇಜಲ್ಲಿ ನಾನಂತೂ ಓದೋದೇ ಇಲ್ಲ. ಆ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡೋದಕ್ಕಿಂತ ಸುಮ್ಮನೆ ಮನೇಲಿ ಆರಾಮಾಗಿರ್ಬೋದು. ನೋಡಮ್ಮ, ನಾನ್ ಮಾತ್ರ ನಾನು ಹೇಳಿದ್ನಲ್ಲ, ಜಾನ್ಸನ್ ಇಂಜಿನಿಯರಿಂಗ್ ಕಾಲೇಜ್, ಅದಕ್ಕೆ ಸೇರೋದು. ನಾನು ಹೇಗೂ ಡಿಸ್ಟಿಂಕ್ಷನ್ ಬಂದಿದ್ದೀನಿ. ಗೌರ್ಮೆಂಟ್ ಸೀಟು ಆಗದೆ ಇದ್ರೂ ಕೂಡ ಒಂದ್ ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡೇ ಮಾಡ್ತಾರೆ ಡೊನೇಷನ್ನ. ಸೊ ಮಿಕ್ಕಿರೋದನ್ನ ನೀವು ಕಟ್ಟಿ ನನ್ನ ಸೇರಿಸಿ ಅಷ್ಟೇ. ಕಾವ್ಯ, ನೀನ್ ಡಿಸ್ಟಿಂಕ್ಷನ್ ಬಂದಿರೋದಕ್ಕೆ ಬೇರೆ ಕಾಲೇಜಲ್ಲೆಲ್ಲ ಫ್ರೀಯಾಗಿ ಸೀಟ್ ಸಿಗುತ್ತೆ ಕಣೆ. ಆದ್ರೆ ಆ ಕಾಲೇಜಲ್ಲಿ ನಿನಗಿಂತಾನು ಚೆನ್ನಾಗಿ ಓದೋರು, ಡಿಸ್ಟಿಂಕ್ಷನ್ ಅಲ್ಲಿ ಫಸ್ಟ್ ಇರೋರು ಇರ್ತಾರೆ. ಅದಕ್ಕೆ ಹೇಳ್ತಾ ಇರೋದು, ನೀನ್ ಅಲ್ಲಿ ಓದೋದ್ ಬೇಡ, ನಿನ್ಗೆ ಫ್ರೀಯಾಗಿ ಸೀಟ್ ಸಿಗಲ್ಲೇ ಓದು. ಓದಿಗೂ ಚೆನ್ನಾಗಿರತ್ತೆ, ಅಲ್ಲೇನ್ ಎಜುಕೇಶನ್ ಹಾಳಾಗಿಲ್ಲ, ಇನ್ನೂ ಚೆನ್ನಾಗೇ ಇದೆ. ಅಮ್ಮ, ಅದ್ ಎಷ್ಟೇ ಎಜುಕೇಶನ್ ಚೆನ್ನಾಗಿರ್ಬೋದು, ಆದ್ರೆ ನನ್ ಫ್ರೆಂಡ್ಸ್ ಮುಂದೆ ಇನ್ಸಲ್ಟ್ ಆಗುತ್ತೆ, ಅರ್ಥ ಮಾಡ್ಕೋ. ನನ್ ಫ್ರೆಂಡ್ಸ್ ಎಲ್ಲ ಅದೇ ಕಾಲೇಜಿಗೆ ಜಾಯಿನ್ ಆಗಿದ್ದಾರೆ, ಅದಕ್ಕೆ ಹೇಳ್ತಾ ಇರೋದು. ನನ್ನನ್ನ ಆ ಕಾಲೇಜಿಗೆ ಜಾಯಿನ್ ಮಾಡ್ಸಿದ್ರೆ ಮಾತ್ರ ನಾನು ಓದೋದು, ಇಲ್ಲ ಅಂದ್ರೆ ಆರಾಮಾಗಿ ಮನೇಲೇ ಇರ್ತೀನಿ. ನಿನ್ ಮಗಳು ಓದ್ಬೇಕೋ ಬಿಡ್ಬೇಕೋ ಅನ್ನೋದು ನೀನೇ ಯೋಚನೆ ಮಾಡು. ಆ ಗೌರ್ಮೆಂಟ್ ಕಾಲೇಜಿಗೆ ಹೋಗಿ ಸೇರ್ಕೊಳ್ಳೋದಕ್ಕಿಂತ ನಾನ್ ಸುಮ್ನೆ ಆರಾಮಾಗಿ ನೆಮ್ಮದಿಯಾಗಿ ಮನೇಲಿರ್ಬೋದು. ಒಳ್ಳೇದಾಯ್ತು ನೋಡು, ಇದೇ ಒಳ್ಳೆ ಡಿಸಿಷನ್. ಕಾವ್ಯ, ನೀ ನೆಮ್ಮದಿಯಾಗಿ ಮನೇಲಿರು. ಇನ್ನೊಂದ್ 2 ವರ್ಷ ಬಿಟ್ಟು ನಿಮ್ಮಪ್ಪ ನಾನು ಒಂದ್ ಒಳ್ಳೆ ಹುಡುಗನ್ ಹುಡುಕಿ ನಿನಗ್ ಮದ್ವೆ ಮಾಡ್ತೀವಿ. ಮದ್ವೆ ಮಾಡ್ಕೊಂಡು ಗಂಡನ್ ಜೊತೆ ಆರಾಮಾಗಿ ಸಂಸಾರ ಮಾಡ್ಕೊಂಡಿರುವಂತೆ.
ಅಮ್ಮ ನಿಂತ್ಕೊಳ್ಳಮ್ಮ, ಒಂದ್ ನಿಮಿಷ ನನ್ ಮಾತು ಕೇಳು. ಅಯ್ಯೋ ಛೇ, ಅಲ್ಲ ನಾನೇನೋ ಆ ಶ್ರಾವ್ಯನ ಹತ್ರ ನೀನ್ ಯಾವ ಕಾಲೇಜಿಗೆ ಸೇರ್ತೀಯೋ ಅದೇ ಕಾಲೇಜಿಗೆ ಜಾಯಿನ್ ಆಗ್ತೀನಿ ಅಂತ ಸವಾಲ್ ಹಾಕಿ ಬಂದಿದ್ದೀನಿ. ಅಪ್ಪ ಅಮ್ಮ ನೋಡಿದ್ರೆ ಹೀಗೆ ಹೇಳ್ತಿದಾರಲ್ಲ. ಇಲ್ಲ ಇಲ್ಲ, ನಾನು ಅವಳ ಮುಂದೆ ಸೋತಾಗತ್ತೆ. ಹೇಗಾದ್ರೂ ಮಾಡಿ ಅಪ್ಪ ಅಮ್ಮನ ಒಪ್ಸೋ ಹಾಗೆ ಮಾಡಲೇಬೇಕು. ಏನ್ ಮಾಡ್ಲಿ ಏನ್ ಮಾಡ್ಲಿ ಏನ್ ಮಾಡ್ಲಿ, ನನಗಂತೂ ತಲೆನೇ ಓಡ್ತಿಲ್ಲ. ಅವಳಿಗೆ ಈ ವಿಷಯ ಗೊತ್ತಾದ್ರೆ ಇನ್ನೂ ನನ್ನ ಆಡ್ಕೋತಾಳೆ. ಆ ಥರ ಮಾತ್ರ ಆಗ್ಬಾರ್ದು. ಕಾವ್ಯ ಎಷ್ಟೇ ಕೇಳ್ಕೊಂಡ್ರು ಭಾಗ್ಯ ಮತ್ತೆ ಬಸವರಾಜ್ ಅವಳ ಕೋರಿಕೆನ ಒಪ್ಪೋ ಹಾಗೆ ಕಾಣಿಸೋದೇ ಇಲ್ಲ. ಮತ್ತೆ ಸಾಮಾನ್ಯನ ಯಾವುದೋ ಸಿಟಿನಲ್ಲಿರೋ ದೊಡ್ಡ ಕಾಲೇಜಿಗೆ ಇವಳನ್ನ ಸೇರಿಸ್ಬೇಕು ಅಂದ್ರೆ ಅವರು ಕೂಡ ದೊಡ್ಡದಾಗೆ ಡೊನೇಷನ್ ಕೇಳ್ತಾ ಇರ್ತಾರೆ. ಅದನ್ನೆಲ್ಲ ಕೊಡೋದಕ್ಕಾಗತ್ತಾ? ಹಾಗಾಗಿನೇ ಭಾಗ್ಯ ಏನು ಮಾತಾಡ್ದೇನೆ ಪಟ್ ಅಂತ ರಿಜೆಕ್ಟ್ ಮಾಡ್ಬಿಡ್ತಾಳೆ. ಮಕ್ಕಳು ಹಠ ಮಾಡ್ತಾರೆ, ಕೇಳ್ತಾರೆ ಅಂತ ಎಷ್ಟು ತಾನೇ ಸಹಿಸ್ಕೊಳ್ಳೋದಕ್ಕಾಗತ್ತೆ. ಹಾಗಾಗಿನೇ ಕಾವ್ಯ ಇವಾಗ ಏನು ಮಾಡಿದ್ರು ಯೂಸೇ ಆಗಲ್ಲ. ಆದರೆ ಒಂದಂತೂ ನಿಜ, ಎಜುಕೇಷನ್ ಸಿಸ್ಟಮ್ ತುಂಬಾನೇ ಚೇಂಜ್ ಆಗಿದೆ. ಒಂದು ವರ್ಷದಲ್ಲಿ ಎಜುಕೇಷನ್ಗೆ ಅಂತ ಖರ್ಚು ಮಾಡಿರೋ ಹಣ ನೆಕ್ಸ್ಟು ನಾವು ಫ್ಯೂಚರಲ್ಲಿ ಜಾಬ್ ತಗೊಂಡ್ರೆ ವರ್ಷ ಪೂರ್ತಿ ದುಡಿದ್ರೂ ಅದನ್ನು ರಿಟರ್ನ್ ತಗೊಳಕ್ಕಾಗೋದೇ ಇಲ್ಲ. ಒಂದು 2 ದಿನ ಕಳೆದ್ಮೇಲೆ, ಅಯ್ಯೋ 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 ಅಯ್ಯೋ, ಏನು ಅಂದ್ರೆ ಎಲ್ಲಿದ್ದೀರಿ, ಬನ್ರಿ ಇಲ್ಲಿ. ಅಯ್ಯೋ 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 ಅಯ್ಯೋ, ನಿಮ್ಮ ಮಗಳಿಗೆ ಏನ್ ಮಾಡ್ಕೊಂಡಿದ್ದಾಳೆ ನೋಡ್ರಿ ಇಲ್ಲಿ, ಸ್ವಲ್ಪ ಬನ್ರಿ ಬೇಗ.
ಅಯ್ಯೋ ಮಗಳೇ, ಇದೇನು ಮಾಡ್ಕೊಂಡೆ ಮಗಳೇ ನೀನು? ಮಗಳೇ ಕಣ್ಬಿಡಿಲ್ಲಿ, ಮಗಳೇ ಕಣ್ಬಿಡು ಇಲ್ಲಿ, ನಾನು ನಿನ್ನಪ್ಪ ಬಂದಿದ್ದೀನಿ, ಅಮ್ಮ ಇದ್ದಾಳೆ ನೋಡು ಮಗಳೇ, ಕಣ್ಬಿಡು.
ಮಗಳೇ ಕಾವ್ಯ, ಕಾವ್ಯ ಕಣ್ಬಿಡಮ್ಮ, ಇಲ್ಲಿ ನೋಡಮ್ಮ, ಯಾಕಮ್ಮ ಹೀಗ್ ಮಾಡ್ಕೊಂಡೆ? ಕಣ್ಬಿಡು ಮಗಳೇ, ಯಾಕೆ ಹೀಗ್ ಮಾಡ್ಕೊಂಡೆ? ಇನ್ನೇನಮ್ಮ ಮಾಡ್ಲಿ, ನಾನು ಎಷ್ಟು ಆಸೆ ಪಟ್ಟಿದ್ದೆ ಗೊತ್ತಾ ಆ ಕಾಲೇಜಲ್ಲಿ ಇಂಜಿನಿಯರಿಂಗ್ ಮಾಡಬೇಕು ಅಂತ. ಆದ್ರೆ ನೀನು ಅಪ್ಪ ಒಪ್ಲೇ ಇಲ್ಲ. ಅದಕ್ಕೆ ಬದುಕಿದ್ದು ಏನ್ ಪ್ರಯೋಜನ, ಸತ್ತೋಗ್ಬಿಡೋಣ ಅಂತ ಹಿಂಗ್ ಮಾಡ್ದೆ. ಇನ್ಮೇಲೆ ನಿಮ್ಗೆ ಹೇಗೆ ಇಷ್ಟನೋ ಹಾಗಿರಿ, ನಾನು ನಿಮ್ಗೆ ತೊಂದರೆ ಕೊಡಲ್ಲ ಅಮ್ಮ, ತೊಂದರೆ ಕೊಡಲ್ಲ. ಅಯ್ಯೋ ದೇವ್ರೆ, ಎಂತ ಕೆಲಸ ಮಾಡ್ಕೊಂಡ್ಬಿಟ್ಗೆ. ಅಲ್ಲ ಕಣೆ, ಆ ಚಿಕ್ಕ ವಿಷಯಕ್ಕೆ ಜೀವ ಕಳ್ಕೊಳ್ಳೋದೇನೆ, ನಿನಗೆ ಯಾಕೆ ಬುದ್ಧಿ ಇಲ್ಲ? ರೀ ನಡೀರಿ, ಮೊದಲು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗೋಣ ನಡೀರಿ, ಆಮೇಲೆ ಮಾತಾಡೋಣ. ಕಾಲೇಜಿಗೆ ತನ್ನನ್ನು ಸೇರ್ಸೋದಕ್ಕೆ ಒಪ್ಪಿಲ್ಲ ಅನ್ನೋ ಕಾರಣಕ್ಕೆ ಕಾವ್ಯ ಸಡನ್ ಆಗಿ ಪಾಯ್ಸನ್ ತಗೊಂಡು ಸಾಯೋ ಪ್ರಯತ್ನ ಮಾಡ್ತಾಳೆ. ಹಾಗಾಗಿ ಭಾಗ್ಯ ಮತ್ತೆ ಬಸವರಾಜ್ಗೆ ತುಂಬಾನೇ ಗಾಬರಿ ಆಗತ್ತೆ. ಅದೇ ತಕ್ಷಣ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗ್ತಾರೆ.
ನೋಡಿ ಅಮ್ಮ, ನಥಿಂಗ್ ಟು ವರಿ, ಏನೂ ಪ್ರಾಬ್ಲಮ್ ಆಗಿಲ್ಲ. ನೀವು ಆದಷ್ಟು ಬೇಗ ಕರ್ಕೊಂಡು ಬಂದು ತುಂಬ ಒಳ್ಳೆ ಕೆಲಸ ಮಾಡಿದ್ರಿ. ನಿಮ್ಮ ಮಗಳು ಹುಷಾರಾಗಿದ್ದಾರೆ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎಚ್ಚರ ಆಗ್ತಾರೆ, ನೀವು ಮಾತಾಡಿಸ್ಬೋದು.
ರೀ, ಇದೇನ್ರಿ ಇದೇನ್ರಿ ಹೀಗಾಗೋಯ್ತು? ಇರೋಳೊಬ್ಳು ಮಗಳು, ಅವಳು ಜೀವನದಲ್ಲಿ ಸುಖವಾಗಿರ್ಬೇಕು ಅಂತ ತಾನೇ ಬಯಸ್ತಾ ಇದ್ವಿ. ಆದ್ರೆ ಇದೇನ್ರಿ ಹೀಗೆ ಮಾಡ್ಕೊಂಡ್ಬಿಟ್ಲು?
ನಿಜ ಕಣೆ ಭಾಗ್ಯ, ಅವಳು ಆಸೆ ಪಟ್ಟಾಗೆ ಅದೇ ಕಾಲೇಜಲ್ಲಿ ಸೇರಿಸ್ತೀವಿ ಅಂತ ಹೇಳಿದಿದ್ರೆ ಇಷ್ಟೆಲ್ಲ ಆಗ್ತಾನೇ ಇರಲಿಲ್ಲ. ನೋಡು, ಅವಳ ಆಸೆಗೆ ಬೆಲೆ ಕೊಟ್ಟಿಲ್ಲ ಅಂತ ಯಾವ ಸ್ಥಿತಿಗೆ ಮಾಡ್ಕೊಂಡಿದ್ದಾಳೆ. ತಪ್ಪು ಮಾಡಿಬಿಟ್ವಿ ಕಣೆ. ಏನೋ ಅವಳು ಇಷ್ಟಪಟ್ಟಿದ್ದನ್ನು ಹ್ಞೂ ಅಂತ ಒಪ್ಕೊಂಡು ಬಿಡಬೇಕಿತ್ತು. ಅದು ಬಿಟ್ಟು ನಾವು ಮೊಂಡುವಾದ ಮಾಡಿ ಅವಳ ಮನ್ಸಿಗೆ ನೋವು ಮಾಡಿಬಿಟ್ವಿ. ಭಾಗ್ಯ, ಆಗಿದ್ದಾಯ್ತೆ. ಹೇಗಾದರೂ ಹೇಗಾದರೂ ಕಷ್ಟಪಟ್ಟು ನಮ್ಮ ಮಗಳನ್ನ ಅದೇ ಕಾಲೇಜಿಗೆ ಸೇರಿಸಿ ಓದ್ಸೋಣ. ಹೇಗೋ ನನ್ನ ಮಗಳು ಓದಿ ದೊಡ್ಡ ಕೆಲ್ಸಕ್ಕೆ ಹೋಗ್ತಾಳೆ, ಆಮೇಲೆ ಈ ಮನೆಗೆ ಸಹಾಯ ಮಾಡೇ ಮಾಡ್ತಾಳೆ ಕಣೆ. ಅವಾಗ ನಮ್ಮ ಸಾಲ ಎಲ್ಲ ತೀರೋಗುತ್ತೆ. ನೀನು ಅದ್ರ ಬಗ್ಗೆ ಯೋಚನೆನೇ ಮಾಡಬೇಡ.
ಮಗಳೇ, ಹೀಗೆಲ್ಲ ಮಾಡ್ಕೊಳ್ಳುವಾಗ ನಿನ್ನಪ್ಪ ನಾನು ನೆನಪೇ ಆಗಿಲ್ವೇನೆ? ಯಾಕೆ ಹೀಗೆ ಮಾಡ್ಕೊಂಡ್ಬಿಟ್ಟೆ?
ಭಾಗ್ಯ, ಇದೇನೇ ನೀನು ಮತ್ತೆ ಹಳೆ ವಿಷಯ ತಕ್ಕೊಂಡು? ನೋಡು, ಅವಳು ಇವಾಗ ತಾನೇ ಹುಷಾರಾಗ್ತಿದ್ದಾಳೆ. ನೀನು ಹಳೇದೆಲ್ಲ ಕೆದ್ಗಿ ಮತ್ತೆ ಅವಳ ಮನ್ಸಿಗೆ ನೋವು ಮಾಡಬೇಡ. ಮಗಳೇ ಕಾವ್ಯ, ನಿನ್ಗೊಂದು ಗುಡ್ ನ್ಯೂಸ್ ಅಮ್ಮ. ನೀನು ಇಷ್ಟಪಟ್ಟಾಗೆ ಜಾನ್ಸನ್ ಇಂಜಿನಿಯರಿಂಗ್ ಕಾಲೇಜಿಗೆ ನಾನು ನಿನ್ನ ಸೇರಿಸ್ತಾ ಇದ್ದೀನಿ. ನಿನಗೆ ಖುಷಿನಾ?
ಅಪ್ಪ, ನಿಜಾನಾ? ವಾವ್, ನಾನು ಹಾಗಾದ್ರೆ ಅದೇ ಕಾಲೇಜಲ್ಲಿ ಓದ್ತೀನಾ? ನನ್ಗಂತೂ ತುಂಬಾ ಖುಷಿ ಆಗ್ತಿದೆ ಅಪ್ಪ. Thank you so much. ಅಂತೂ ಇಂತೂ ಕಾವ್ಯ ಇಷ್ಟಪಟ್ಟಾಗೆ ಸಿಟಿನಲ್ಲಿರೋ ದೊಡ್ಡ ಕಾಲೇಜ್ನಲ್ಲಿ ಇಂಜಿನಿಯರಿಂಗ್ ಮಾಡೋದಕ್ಕೆ ತಂದೆ ತಾಯಿ ಇಬ್ರು ಒಪ್ಕೊಂಡಿದ್ದಾರೆ. ಮುಂದೆ ಕಾವ್ಯನ್ ಕಾಲೇಜ್ ಪಯಣ ಹೇಗಿರತ್ತೆ, ಭಾಗ್ಯ ಬಸವರಾಜ್ ಜೀವನ ಮುಂದೆ ಹೇಗಿರತ್ತೆ, ಎಲ್ಲಾನು ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ. ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಜ್ಯೋತಿ ಅನ್ನೋರು ಕಮೆಂಟ್ ಮಾಡಿದ್ರು, ಅವ್ರ ಅಕ್ಕನ ಬರ್ಡೇ ವಿಶ್ ಮಾಡಿ ಅಂತ. Hi Archana, wish you happy birthday. ಹಾಗೆ ಇನ್ನೊಬ್ಬರು ಜ್ಯೋತಿ KB ಅನ್ನೋರು ಕಮೆಂಟ್ ಮಾಡಿದರು, ಅವ್ರ ಸಿಸ್ಟರ್ ಬರ್ಡೇ ವಿಶ್ ಮಾಡಿ ಅಂತ. Hi Manjula, wish you happy birthday.